ನಾವು ಯಾರ್ಯಾರ ಮೇಲೂ ದೂಷಣೆ ಮಾಡ್ತಾ ಇರ್ತೀವಿ, ಅದಲ್ಲ. ನೀವು ಬರ್ಬೇಕು, ನಿಮ್ಮ ಬಗ್ಗೆ ನಾವು ಕನಸು ಕಟ್ಕೊಂಡಿದೀವಿ. ಕರ್ನಾಟಕ ಅನ್ನೋದು ಮುಂದಿನ ಭವಿಷ್ಯ ಇರೋದು ನಿಮ್ಮ ಮೇಲೆ, ಎಷ್ಟೋ ಯೋಜನೆಗಳಿರೋದೆಲ್ಲ ನಿಮ್ಮ ಮೇಲೆ. ನಾವಿವತ್ತು ಯಾರ್ಯಾರಿಗೂ ನಾವು ಯಾಕೆ ಕಾರಣ ಆಕ್ಚುಲಿ ನಾವಿಲ್ಲಿ ಬೇರೆ ರಾಜ್ಯದವ್ರು ಬರ್ತಾರೆ, ಬೇರೆ ಭಾಷೆಯವ್ರು ಬರ್ತಾರೆ, ಇಲ್ಲೇ ನೆಲೆಸ್ತಾ ಇದ್ದಾರೆ, ಇಲ್ಲಿ ಬಂದವರು ವಾಪಸ್ ಹೋಗ್ತಾ ಇಲ್ಲ ಅನ್ನೋದು ಕಾರಣ ಯಾರು? ನಾವೇ ಕಾರಣ. ಇವತ್ತು ಇದಾಯ್ತು, ಎಪ್ಪತ್ತೈದು ಸಾವಿರ ಜನ ವಿದ್ಯಾರ್ಥಿಗಳಿಗೆ ಮೋಸ ಆಯ್ತು, ನಾವ್ ಯಾರು ಕೇಳಲಿಲ್ಲ, ಮುಗ್ದೋಯ್ತು ಇಲ್ಲಿಗೆ. ಮುಂದೆ ಕನ್ನಡ ಪ್ರಶ್ನೆ ಪತ್ರಿಕೆನೂ ಬರಲ್ಲ, ಏನು ಬರಲ್ಲ. ನೀವು ತಂದೆ ತಾಯಿಗಳು ಏನೇ ತಿಪ್ಪುರ್ಲಾಗ ಹೊಡೆದು, ಏನೇ ನೀವು ಪಲ್ಟಿ ಹೊಡೆದ್ರು, ಸರ್ಕಾರಕ್ಕೆ ಏನೇ ಮನವಿ, ಜಿಮೇಲು, ಇಮೇಲು ನೀವೇನ್ ಹಾಕಿದ್ರು ನಿಮ್ಮ ಒಂದು ಏನು ನೀವು ಪ್ರಶ್ನೆ ಮಾಡ್ತೀರಾ ಅದಕ್ಕೆ ಉತ್ತರ ಕೊಡೋದಕ್ಕೆ ಯಾರು ಇರೋದೇ ಇಲ್ಲ. ಅವತ್ತು ಯಾರ ಹತ್ರ ಹೋಗಿ ಕೇಳ್ತೀರಾ? ಇವತ್ತು ನಮ್ಮ ಅದೃಷ್ಟಕ್ಕೆ ಈ ಜನರೇಷನ್ ಅಲ್ಲಿ ಹೋರಾಟಗಳು ಅನ್ನೋದು ಕೊನೆ ಹಂತದಲ್ಲಿದೆ, ಚಳುವಳಿಗಳು ಅನ್ನೋದು ಕೊನೆ ಹಂತದಲ್ಲಿದೆ. ನಿಮ್ಮ ಮಕ್ಕಳಿಗೆ ಏನೋ ತೊಂದರೆ ಆದ್ರೆ, ನಿಮಗ್ ತೊಂದರೆ ಆದ್ರೆ, ಕನ್ನಡಕ್ಕೆ ತೊಂದರೆ ಆದ್ರೆ, ನೀವು ನಮ್ಮ ಮನೆ ಬಾಗಿಲಿಗೆ ಬಂದ್ರೆ, ರಕ್ಷಣಾ ವೇದಿಕೆ ಆಫೀಸಿಗೆ ಬಂದ್ರೆ, ಕನ್ನಡ ಪರ ಸಂಘಟನೆಗಳ ಮುಂದೆ ಹೋಗಿ ನಿಂತ್ಕೊಂಡ್ರೆ ನಿಮಗೋಸ್ಕರ ಸರ್ವತ್ತಲ್ಲೂ ಹೋರಾಟ ಮಾಡೋದಕ್ಕೆ ಇವತ್ತು ನಾವಿದೀವಿ. ನಾಳೆ ದಿನ ನಾನು ಹೇಳೋದು, ನಾಳೆ ದಿನ ಯಾರಿರ್ತಾರೆ? ಇಡೀ ಕನ್ನಡ ಅನ್ನೋದು ನಿಮ್ಮ ಕನಸು ನನಸು ಮಕ್ಕಳು ಎಲ್ಲನೂ ಸರ್ವನಾಶ ಹೋಗುತ್ತಲ್ಲ, ಅವತ್ತು ಹೋಗಿ ಯಾರನ್ನ ಕೇಳ್ತೀರಾ ನೀವು? ಇವತ್ತು ಕಿಚ್ಚು ಅಂತ ಒಂದು ಹತ್ಕೊಂಡಾಗ ಅದಕ್ಕೆ ಜೊತೆ ಕೊಡೋದಕ್ಕೆ ನಾವಿದೀವಿ, ನಮ್ಮ ಜೊತೆನಲ್ಲಿ ನೀವು ಇರ್ಬೇಕು, ಕೈ ಜೋಡಿಸ್ಬೇಕು, ಹೋರಾಡ್ಬೇಕು. ಅವತ್ತು ಎಲ್ಲ ಸರ್ಕಾರಕ್ಕೂ ಅರ್ಥ ಆಗುತ್ತೆ, ಎಲ್ಲ ರಾಜ್ಯದವ್ರಿಗೂ ಅರ್ಥ ಆಗುತ್ತೆ, ಕನ್ನಡ ಅನ್ನೋದು ತುಂಬಾ ಸ್ಟ್ರಾಂಗ್ ಆಗಿದೆ ಗುರು, ಅಲ್ಲಿ ಅಲ್ಲಿ ನಾವು ಕಾಲಿಟ್ಟು ಏನೂ ಕಿತ್ಕೊಳ್ಳೋದಕ್ಕಾಗಲ್ಲ ಅಂತ ತಮ್ ತಮ್ಮಾಗಿ ಸುಮ್ಮನಾಗ್ತಾರೆ. ನಾವಿಲ್ಲೇನೂ ಮಾಡ್ಲಿಲ್ಲ, ಏನೂ ಬಿಡ್ಲಿಲ್ಲ. ಹೋರಾಟ ಮಾಡೋರ್ಗು ಸಹ ರೋಲ್ ಕಾಲ್ ಮಾಡ್ತಾರೆ, ಅದು ಮಾಡ್ತಾರೆ, ಇದು ಮಾಡ್ತಾರೆ. ಯಾರು ಕೊಡ್ತಾರೆ ಸ್ವಾಮಿ ರೋಲ್ ಕಾಲ್? ಇವತ್ತು ಇವತ್ತು ಜನರು ಜೀವನ ಮಾಡೋದೇ ಕಷ್ಟ ಆಗಿದೆ. ಅಂತದ್ರಲ್ಲಿ ರೋಕಲ್ ರೋಲ್ ಕಾಲ್ ಅಂತ ಹೋದ್ರೆ ಕೊಟ್ಬಿಡ್ತಾರ ನಮ್ಗೆ? ಹೋಗ್ಲಿ, ರೋಲ್ ಕಾಲ್ ಮಾಡುವಂತ ಮನಸ್ಥಿತಿ ಇರೋಂತ ಜೀವಗಳ ಇಲ್ಲೆಲ್ಲ ಕೂತಿರೋ. ನಾವು ರೋಲ್ ಕಾಲ್ ಮಾಡುವಂತ ಮನಸ್ಥಿತಿ ಇದ್ದಿದ್ದು.